ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ belagavi ಮಹಾನಗರ ವತಿಯಿಂದ ಏನು ಕೇಂದ್ರೀಯ ಬಸ್ ನಿಲ್ದಾಣ ಬೆಳಗಾವಿಗೆ ಒಂದು ಪ್ರತಿಭಟನೆ ಮುಖಾಂತರ ನೂರಾರು ವಿದ್ಯಾರ್ಥಿಗಳು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಖಾಂತರ ಬಂದಿದ್ದೇವೆ. ಯಾಕಪ್ಪ ಅಂತಂದ್ರೆ ನಗರದ ಹಲವಾರು ಕಾಲೇಜು ವಿದ್ಯಾರ್ಥಿಗಳು ಇಲ್ಲಿ ಭಾಗಿಯಾಗಿದ್ದಾರೆ. ಏನಂತಂದ್ರೆ ಬೆಳಗ್ಗೆ ಹಾಗೂ ಕಾಲೇಜ್ ಮುಗಿದಾದ್ಮೇಲೆ ಮಧ್ಯಾಹ್ನ, ಸಾಯಂಕಾಲ ಸರಿಯಾದ ಸಮಯಕ್ಕೆ ಏನು ಕೆಲವೊಂದು ಹಳ್ಳಿಗಳಾಗಿರ್ಬೋದು, ನಮ್ಮ belagavi ಗ್ರಾಮಾಂತರ ಸುತ್ತಮುತ್ತಲಿನಾಗಿರ್ಬೋದು, ಹಾಗೆ ಖಾನಾಪುರ, ಈ ಸಂಕೇಶ್ವರ ಆಗಿರ್ಬೋದು, ಹಿರೇಬಾಗೇವಾಡಿ, ಹಲಗ, ಈ ತರ ಕೆಲವಾರು ಹಳ್ಳಿಗಳೇ ಇದಾವೆ. ಅಲ್ಲಿಂದ ಏನಾಗಿದೆ, ನೂರಾರು ವಿದ್ಯಾರ್ಥಿಗಳು ದಿನಾಲು ಬೆಳಗ್ಗೆ ಅಂದಮೇಲೆ ಎಲ್ಲಿ ನಮ್ಮ ಬೆಳಗಾವಿಗೆ ವಿದ್ಯಾಭ್ಯಾಸ ಮಾಡಲು ಬರ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಸಮರ್ಪಕವಾಗಿ ಬಸ್ಗಳು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಒಂದ್ ರೂಟಿಗೆ ಇಲ್ಲಾಂದ್ರೂ ಬೆಳಗ್ಗೆ ಒಂದೇ ಬಸ್ಸು, ಅಲ್ಲಿ ಅದ್ರಾಗೆ ಒಂದು 100-200 ಜನ ಬರ್ಬೇಕು, ಅಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಇರ್ತಾರೆ. ಹೀಗಾಗಿ ಬಸ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಒಂದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ಏನು KSRTC ಡ್ರೈವರ್ಗಳು ಏನು ನಿಲುಗಡೆ ಯಾವ್ದನ್ನು ಸೂಚಿಸ್ತಾರಲ್ಲ, ಅಲ್ಲಿ ಯಾವತ್ತೂ ಅವರು ಏನು ನಿಲುಗಡೆ ಮಾಡ್ತಾ ಇಲ್ಲ ಬಸ್ಗಳನ್ನ. ಅಂದ್ರೆ ಜಾಸ್ತಿ ಜನ ಸ್ಟೂಡೆಂಟ್ಸ್ ನಿಂತಿದ್ರು ಅಂತಂದ್ರೆ ಮುಂದ್ಗಡೆ ಹೋಗಿ ನಿಲ್ಸೋದು ಬಸ್ಗಳನ್ನ. ಈ ತರ ಅವ್ಯವಸ್ಥೆ ನಡೀತಾ ಇದೆ. ಅದಕ್ಕಾಗಿ ನಾವು ಇವತ್ತು ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ. ನಮ್ಮ ಯಾರು ನಮ್ಮ KSRTC DC ಅವರು ಬಂದು ಇದಕ್ಕೆ ಪರಿಹಾರ ನೀಡುವವರೆಗೂ ನಾವೆಲ್ಲರೂ ಇಲ್ಲೇ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಧರಣಿಯನ್ನು ಕೊಡ್ತಾ ಇದ್ದೇವೆ.